ಚಂದನ್ ಶೆಟ್ಟಿ ಮತ್ತು nivedhitha gowda ಪರಸ್ಪರ ಒಪ್ಪಿಗೆ ಮೇಲೆ ವಿಚ್ಛೇದನ ಪಡೆದುಕೊಂಡಿದ್ದಾರೆ. divorce ಬಳಿಕ chandan ಗೌಡ ತಮ್ಮ ಸಿನಿ ಬದುಕಿನತ್ತ ಗಮನ ಹರಿಸ್ತಿದ್ದಾರೆ. ಅವರ ಹೊಸ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಕಳೆದ ತಿಂಗಳು ಬಿಡುಗಡೆಯಾಗಿತ್ತು. ಮತ್ತೊಂದು ಕಡೆ nivedhitha gowda ಇನ್ಸ್ಟಾಗ್ರಾಮ್ನಲ್ಲಿ ಆಕ್ಟಿವ್ ಆಗಿದ್ದು ಹೊಸ ಹೊಸ ವಿಡಿಯೋಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ nivedhitha gowda ಹಂಚ್ಕೊಂಡಿರುವ ಹೊಸ ವಿಡಿಯೋ ವ್ಯಾಪಕವಾಗಿ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಕಮೆಂಟುಗಳು ಸಹ ತುಂಬಾ ಬರ್ತಾ ಇದೆ. ಇಂಗ್ಲಿಷ್ ಹಾಡಿನ ಹಿನ್ನೆಲೆ ಸಂಗೀತವಿರುವ ವಿಡಿಯೋದಲ್ಲಿ nivedhitha gowda ಕಪ್ಪು ಬಣ್ಣದ ಗೌನ್ನಲ್ಲಿ ಮಿಂಚ್ತಾ ಇದ್ದಾರೆ. ಒಂದೇ ದಿನಕ್ಕೆ ಈ ವಿಡಿಯೋ ಒಂದು ಪಾಯಿಂಟ್ ಆರು ಮಿಲಿಯನ್ ವೀಕ್ಷಣೆಗಳನ್ನು ಪಡೆದುಕೊಂಡಿದ್ದು ಅರವತ್ತು ಸಾವಿರ ಮಂದಿ ಲೈಕ್ ಮಾಡಿದ್ದಾರೆ. ಇನ್ನು ಕೆಲ ಚಂದನ್ ಶೆಟ್ಟಿ ಅಭಿಮಾನಿಗಳು ಮಾತ್ರ ವಿಡಿಯೋ ನೋಡಿ ಸಿಟ್ಟಾಗಿದ್ದು ಕಮೆಂಟ್ ಮೂಲಕ ಚಂದನವನದ ಗೊಂಬೆಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕೆಲವು ಅಭಿಮಾನಿಗಳಂತೂ ಅತಿರೇಕದ ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ವಿಡಿಯೋ ಮಾಡೋದಕ್ಕೇನಾ ಚಂದನ್ ಶೆಟ್ಟಿಗೆ divorce ಕೊಟ್ಟಿದ್ದು ಅಂತಲೂ ಪ್ರಶ್ನೆ ಕೇಳ್ತಿದ್ದಾರೆ. ಈಗಲಾದರೂ ಬುದ್ಧಿ ಕಲಿತು ಮತ್ತೆ ಚಂದನ್ ಶೆಟ್ಟಿ ಜೊತೆ ಬಂದು ಬಾಳಿ ಬದುಕಿ ಅಂತಲೂ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಚಂದನ್ ಶೆಟ್ಟಿ divorce ಕೊಟ್ಟು ನೋವಿನಲ್ಲಿದ್ದರೆ ಇವರು ಮಾತ್ರ ರೀಲ್ಸ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ತಿದ್ದಾರೆ. ನೀವೇನೇ ಕೆಟ್ಟ ಕಮೆಂಟ್ಸ್ ಮಾಡಿದ್ರು, ನೀವೇನೇ ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳುವ ಹುಡುಗಿಯಲ್ಲ. ನನ್ನ ಕೆಲಸದ ಬಗ್ಗೆ ನನಗೆ ಗೊತ್ತು. ನನ್ನ ಕೆಲಸ ಏನಿದೆಯೋ ಆ ಕೆಲಸಕ್ಕೆ ನಾನು ಮುಂದುವರಿತೀನಿ ಅಂತ ಖಡಕ್ಕಾಗಿ nivedhitha gowda ಉತ್ತರ ಕೊಟ್ಟಿದ್ದಾರೆ. ವೀಕ್ಷಕರೇ, ನೀವೇನಂತೀರಾ? ಚಂದನ್ ಶೆಟ್ಟಿ ನೋವಿನಲ್ಲಿದ್ದಾಗ nivedhitha gowda ಮಾಡ್ತಿರೋದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. Thank you.